ಆ ಏನು ಹುಡುಗಿ ತಪ್ಪಿಸಿಕೊಂಡ್ಲು, ಆ ಏನು ಹುಡುಗಿ ತಪ್ಪಿಸಿಕೊಂಡ್ಲು, ಆ ಧರ್ಮಸ್ಥಳದಲ್ಲಿ ಆದಂತ ಏನು ಆಕಸ್ಮಿಕ ಮರಣಗಳಿದ್ದೇವ, ಅದೆಲ್ಲ ಧರ್ಮಸ್ಥಳ ಗ್ರಾಮಸ್ಥರು ಮಾಡಿದ್ದು, ಧರ್ಮಸ್ಥಳದ ಊರಿನವರು ಮಾಡಿದ್ದು, ನಾಗರಿಕರು ಮಾಡಿದ್ದು ಅಂತ ಹೇಳುವಂತ ಅಪವಾದ ನಮ್ಮ ಮೇಲೆ ಇದೆ. ಇದಕ್ಕೆಲ್ಲ ಮೂಲ ಕಾರಣ ಪ್ರಾರಂಭವಾಗಿದ್ದು ಸುಮಾರು 13 ವರ್ಷಗಳ ಹಿಂದೆ ನಮ್ಮ ಗ್ರಾಮದಲ್ಲಿ ಒಂದು ಹುಡುಗಿಯ ಕೊಲೆ ಮತ್ತು ಅತ್ಯಾಚಾರ ನಡೆದಿದೆ. ಬಹಳ ಬೇಜಾರಿದೆ ನಮಗೆ, ಬಹಳ ಬೇಸರ ಇದೆ. ನಾವು ಇದನ್ನು ಬಹಳ ವರ್ಷಗಳ ಹಿಂದೆ ಆ ಏನು ಹುಡುಗಿ ತಪ್ಪಿಸಿಕೊಂಡ್ಲು.
ಪ್ರಾರಂಭದ ಹಂತಡು ಸೌಜನ್ಯಕ್ಕೆ ನ್ಯಾಯ ತಿಕ್ಕುನು ನಮ್ಮ ಭಾವನೆ ಬತ್ತಲ್ಲ. ಅರ್ಧ ಅರ್ಧ ಪೋನಗ ನೆಟ್ ಮೋಸ ಉಂಡು ನಿಂಗೆ ಗೊತ್ತಾಂಡು. ಐನ್ ಸಾರ್ವಜನಿಕವಾದ ನಿಕಲ್ದ ಪಂಡ್ರ ಆಪುಜಿ ಪನ್ಪುಣ ಸಂದರ್ಭ ಪಣಂದೇನು ಬುಡುಪುಣಲ ಇಜ್ಜಿ ಎನ್ನುವ ವಿಚಾರಲ್ಲ ಈ ಸಂದರ್ಭ ಪಂಡ ಇಷ್ಟಪಡ್ತಾರೆ. ಒಂಜತ್ತು ಒಂಜಿ ದಿನ ಕಾಲ ಬರ್ಪುನು, ಆ ದಿನ ಏರು ನೆನ್ ತಪ್ಪದೆ ಏರು ಮಾತು ಮಲ್ದೇರು, ಏರು ಅನ್ಯಾಯ ಮಲ್ದೇರು, ಏರು ತೊಂದರೆ ಮಲ್ತೇರು, ಸರ್ವ ವಿಚಾರವಲ್ಲ ಎನ್ನಿಕ್ಲ ಎದುರು ದೀಪ ಅನ್ನೋ ವಿಚಾರನು ಈ ಸಂದರ್ಭ ಪಂಡ್ರ ಇಷ್ಟಪಡ್ತೇವೆ. ಒಲ್ಲ ಎರಳನ್ನ ಕೆರಿಯರಿಂದ ಪೋಯೆ ಬದುಕದು ಒರಿಂಡ ಎನ್ನ ಕೆರ್ರ ಪಕ್ಕದ ಏರಿಗ್ಲಾಪುಜಿ ಪಂಡ ಏನು ಮಾರಿಮಲ್ಲ ದೈವ ಭಕ್ತಿ ಅನ್ಯಾಯ ಮಲ್ಪರ ಪೋತಿಜಿ. ದೇವರನ್ನ ಸಂಪೂರ್ಣ ರಕ್ಷಣೆ ವಸಂತ್ ಬಂಗೇರ್ನ ಮಿತ್ತುಂಡು ಅಂತ ವಿಚಾರಣೆ ಸಂದರ್ಭ ಪಂಡ್ರ ಇಷ್ಟಪಡ್ಪೆ. ನಿಕ್ಲೆಗೋಸ್ಕರನೇ ಈ ಜೀವನ ಮುಡುಪಾದಿನೇ ಏನು ಅಂತ ವಿಚಾರನ ಈ ಸಂದರ್ಭ ಪಂಡ್ರ ಇಷ್ಟಪಡ್ಪೆ ಬಂದ್ರೆ.
ಈ ದೇಶದ ನಾಗರಿಕತೆಯನ್ನು ಕಟ್ಟುವುದರಲ್ಲಿ ಬುದ್ಧನಿಂದ, ಬುದ್ಧ ಪೂರ್ವದಿಂದಲೂ ಬುದ್ಧನಿಂದಲೂ ಹಿಡಿದು ಬಸವಣ್ಣನಿಂದ ಗಾಂಧಿ, ಕುವೆಂಪುವರೆಗೆ, ಕನಕದಾಸ, ಶಿವಾಜಿ, ಶಾಹು ಮಹಾರಾಜ್, ಹೀಗೆ ಪ್ರಗತಿಪರರು ಅಂತ ಹೇಳಿದ್ರೆ ಜನಸಾಮಾನ್ಯರ ಪರವಾಗಿ, ಧ್ವನಿ ಇಲ್ಲದವರ ಪರವಾಗಿ ಧ್ವನಿ ಎತ್ತಿ ನ್ಯಾಯಕ್ಕಾಗಿ ಧ್ವನಿ ಎತ್ತಿದವರು ಮತ್ತು ಈವರೆಗೂ ಈ ನಾಡಿಗೆ ಜೀವ ಪ್ರಾಣಗಳನ್ನ ಬಲಿತೆತ್ತವರು, ರಕ್ತನ ಸುರಿಸಿರುವವರು. ಇಂತಹವರ ವಿರುದ್ಧ ಬಹಳ ಹಗುರವಾಗಿ ಯಾವುದೇ ರಿಸ್ಕ್ ತಗೊಳ್ಳದೆ ಎದೆ ಮೇಲಿರೋ ಬೆಣ್ಣೆ ಕರಗದೆ ಬದುಕೋದು ಅಂತ ಆ ತರ ಬದುಕಿದ್ದವರು ಇವತ್ತು ಮಾತಾಡ್ತಾ ಇದ್ದಾರೆ, ಧರ್ಮದ ಹೆಸರು ಬಳಸ್ತಾ ಇದ್ದಾರೆ. ಮೂಲತಃ ಅವರು ಧರ್ಮ ವಿರೋಧಿಗಳು ಮತ್ತು ದೇಶದ್ರೋಹಿಗಳು. ಅದರ ವಿರುದ್ಧ ಇವತ್ತು ಪ್ರಗತಿಪರ ಸಂಘಟನೆಗಳ ವ್ಯಕ್ತಿಗಳು, ಜನರು ಎಲ್ಲರೂ ಸೇರಿ ಪ್ರತಿಭಟನೆ ಮಾಡ್ತಾ ಇದ್ದೇವೆ. ಈ ಪ್ರತಿಭಟನೆಯಲ್ಲಿ ಎಲ್ಲ ಪ್ರಗತಿಪರ ಸಂಘಟನೆ, ಕರ್ನಾಟಕ ರಾಜ್ಯ ರೈತ ಸಂಘ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ, ಪಿಯುಸಿಎಲ್, ಮಾನವ ಮಂಟಪ, ಎನ್ಜಿಒಗಳವರು, ಒಡನಾಡಿ, ಹೀಗೆ ಹಲವು ಮಹಿಳಾ ದೌರ್ಜನ್ಯ ವಿರೋಧಿ ಒಕ್ಕೂಟ, ಹೀಗೆ ಹಲವು ಸಂಘಟನೆಗಳವರು ಇಲ್ಲಿ ಭಾಗವಹಿಸಿದ್ದಾರೆ. ಮೊದಲು ಈ ಪ್ರಕರಣದ ಬಗೆಗೆ ಘಟನೆಗಳನ್ನು ಕುರಿತು ಇಲ್ಲಿ ಪ್ರತಿಕ್ರಿಯೆ ಕೊಡ್ತಾರೆ ಬಹಳಷ್ಟು ಜನ ಮಾತಾಡೋರಿಂದ. ಅದಕ್ಕೆ ಮೊದಲು ಕೆಲವು ಘೋಷಣೆಗಳನ್ನು ಹಾಕೋಣ. ಘೋಷಣೆಗಳಿಗೆ ಎಲ್ಲರೂ ಧ್ವನಿಗೂಡಿಸಬೇಕು ಅಂತ ನಿಮ್ಮೆಲ್ಲರಲ್ಲಿ ಮನವಿ. ಸೌಜನ್ಯ ಪ್ರಕರಣವನ್ನು ದಿಕ್ಕು ತಪ್ಪಿಸುತ್ತಿರುವ ಮತಾಂಧ ಶಕ್ತಿಗಳಿಗೆ ಹೇಳಿ ಧಿಕ್ಕಾರ. ಸೌಜನ್ಯ ಪ್ರಕರಣವನ್ನು ದಿಕ್ಕು ತಪ್ಪಿಸಲು ಧರ್ಮದ ಹೆಸರು ಬಳಸುತ್ತಿರುವ ಮತಾಂಧ ಶಕ್ತಿಗಳಿಗೆ ಹೇಳಿ.
ಸೌಜನ್ಯಳ ನ್ಯಾಯಪರ ಹೋರಾಟಕ್ಕೆ, ಸೌಜನ್ಯಳ ನ್ಯಾಯಪರ ಹೋರಾಟಕ್ಕೆ, ಸೌಜನ್ಯಳ ನ್ಯಾಯಪರ ಹೋರಾಟಕ್ಕೆ, ಮೈಸೂರಿನ ಪ್ರಗತಿಪರ ಹೋರಾಟಕ್ಕೆ, ಮೈಸೂರಿನ ಪ್ರಗತಿಪರ ಸಂಘಟನೆಗಳ ಹೋರಾಟಕ್ಕೆ.
ಚುನಾಯಿತ ಸರ್ಕಾರದ ಎಲ್ಲ ಇದ್ದಾರಲ್ಲ, ಎಲ್ಲ MLAಗಳು, ಅವರೆಲ್ಲ ಕೂತ್ಕೊಂಡು, ಅವರೆಲ್ಲ ಅಪೋಸಿಷನ್ ಪಾರ್ಟಿಗಳು, ಅವರೆಲ್ಲ ವಿರೋಧ ಪಕ್ಷದ ಪಾರ್ಟಿಗಳು, ಅವರು ಅವರೆಲ್ಲ ವಿರೋಧ ಪಕ್ಷದ ನಾಯಕರುಗಳು. ಅವ್ರೇನ್ ಮಾತಾಡ್ತಾರೆ ಅಂದ್ರೆ ಅವರ ಒಂದು ನಾಲಿಗೆಯನ್ನು ಹರಿಬಿಟ್ಟಿದ್ದಾರೆ. ಇದನ್ನ ಯಾಕೆ ಹೇಳ್ತೀನಿ ಅಂದ್ರೆ, ನಾವೇನ್ ಇವಾಗ ಭೂಮಾಲಿಕ ಪದ್ಧತಿನಲ್ಲಿ ಇಲ್ಲ, ನಮ್ಮ ಹತ್ರ ರಾಜ ಮಹಾರಾಜರ ಆ ತರದ ಒಂದು ಆಳ್ವಿಕೆ ಇಲ್ಲ. ಆವಾಗ ಈ ತರ ಮಾತುಗಳು ಬರ್ತಿರ್ಲಿಲ್ಲ, ನಮ್ಗೊತ್ತು. ಆದ್ರೆ ಈಗ ಏನ್ ತಿಳ್ಕೊಂಡ್ಬಿಟ್ಟಿದ್ದಾರೆ, ಇವರೇ ಒಂದು ರೀತಿ ಏನ್ ಬೇಕಾದ್ರೆ ಮಾತಾಡ್ಬೋದು, ಯಾರಲ್ಲಿ ಬೇಕಾದ್ರೆ ಏನ್ ತರ ಒಂದು ಲೇಬಲ್ ಕಟ್ಬಿಡ್ಬೋದು ಅಂತ. ಬಹಳ ಬೇಜಾರಾಗುತ್ತೆ ಅದು. ಯಾಕಂದ್ರೆ ಆ ಅಪೋಸಿಷನ್ ಪಾರ್ಟಿ ಲೀಡರ್ಗಳಾಗಿರ್ಲಿ, ನಮ್ಮ ಇಂಥ ಲೀಡರ್ಗಳಿಗೆ ಛೀಮಾರಿ ಹಾಕ್ಲೇಬೇಕು ಅಂತ ಅನ್ಸುತ್ತೆ. ಇವ್ರು ಏನ್ ಮಾತಾಡ್ತಾರೆ, ಒಂದು ನಮ್ಮಲ್ಲಿ ಒಂದು ಪ್ರಜಾಪ್ರಭುತ್ವ ಇದೆ, ಇವರೆಲ್ಲ ಚುನಾಯಿತ ಪ್ರಜಾಪ್ರಭುತ್ವದಲ್ಲಿ ಚುನಾಯಿತ ಒಂದು ನಾಯಕರು. ಇವರ ಬಾಯಿಂದ ಬರೋದೆಲ್ಲ ಕೆಟ್ಟ ಕೆಟ್ಟ ಮಾತುಗಳು. ಇದು ಯಾವ ನಾಗರಿಕ ಸಮಾಜಕ್ಕೂ ಸರಿಯಾಗುದಿಲ್ಲ. ಈ ತರ ಮಾತುಗಳು ಬರಬಾರ್ದು. ಈಗ ನಾವೆಲ್ಲ ಕೂಡ್ಕೊಂಡು ಇಷ್ಟು ವರ್ಷದಿಂದ ನಾವು ಕೇಳ್ತಾ ಇದ್ದೀವಿ, ಒಂದು ಇದು ಇವತ್ತಿನ ದಿನ ಅಲ್ಲ. ನಾವು ಯಾವಾಗ ಸೌಜನ್ಯಂಗೆ ನ್ಯಾಯ ಸಿಗ್ಲಿಲ್ವೋ ಆವಾಗಿಂದ ಶುರು ಮಾಡಿದ್ದೀವಿ. ನ್ಯಾಯ ಬೇಕು ಅಂತ ಕೇಳಿದ್ದು ನಾವೇ, ನ್ಯಾಯ ಸಿಗ್ಲಿಲ್ಲ ಅಂತ ಹೇಳೋದು ನಾವೇ. ಹಾಗಾದ್ರೆ ಸೌಜನ್ಯನ ಯಾರು ಸಾಯಿಸಿದ್ರು, ಯಾರು ಕೊಂದ್ರು? ಈ ವಿಚಾರ ನಮ್ಗೆ ತುಂಬಾನೇ ಒಂದ್ ರೀತಿಯಲ್ಲಿ ಆತಂಕ ಆಗ್ತಾ ಇದೆ. ಯಾಕೆ ನಮ್ಮ ನ್ಯಾಯ ವ್ಯವಸ್ಥೆ ಏನಾಗೋಗಿದೆ? ಪ್ರಜಾಪ್ರಭುತ್ವದಲ್ಲಿ ಇಂಥ ಒಂದು ನ್ಯಾಯ ವ್ಯವಸ್ಥೆ ಬೇಕಾ? ಈ ತರ ಆಗೋದು ನಮ್ಗೆ ಬೇಡ. ನಮಗೆ ನ್ಯಾಯ ಬೇಕು, ಶೀಘ್ರ ನ್ಯಾಯ ಬೇಕು. ನಾವು ಅದನ್ನೇ ಕೇಳ್ತಾ ಇರೋದು, ಮಹಿಳೆಯರೆಲ್ಲ ಕೂಡ್ಕೊಂಡು ಕೇಳ್ತಾ ಇರೋದು ನಮ್ಗೆ ಶೀಘ್ರ ನ್ಯಾಯ ಬೇಕು. ಅದಕ್ಕೊಂದು ವರ್ಮಾ ಕಮಿಟಿ ಅಂತ ಇತ್ತು, ಅಲ್ಲಿ ಬಂದಿರೋದು ಶೀಘ್ರ ನ್ಯಾಯ. ಇಲ್ಲಿ 10 ವರ್ಷ 20 ವರ್ಷ ತಗೊಂಡು ನಿಮ್ಗೆ ನ್ಯಾಯ ಕೊಟ್ಟರೆ ಯಾರಿಗ್ರಿ ಅದು? ಹಾಗಾಗಿ ನ್ಯಾಯವನ್ನು ಕೇಳ್ತಾ ಇರುವಾಗ ಈಗ ಸೌಜನ್ಯ ತೀರ್ಕೊಂಡಿದ್ದೆ 2012-13ರಲ್ಲಿ. ಈಗ ಎಷ್ಟಾಯ್ತು? 10 ವರ್ಷ ಮೇಲೆ ಆಗೋಯ್ತಾ? ಇನ್ನು ಕೂಡ ನ್ಯಾಯ ಇಲ್ಲ ಅಂದ್ರೆ ಅರ್ಥ.
ಎಲ್ಲರೂ ಕೂತಿದ್ದೀವಿ, ಎಲ್ಲರೂ ಕೂಡ. ಇದು ನಿಜವಾಗ್ಲೂ ನಡಿಬೇಕಾದ್ದೇ ಒಂದು ಪ್ರತಿಭಟನೆ. ನ್ಯಾಯಾಂಗಕ್ಕೆ ನಮ್ಗೆ ಎಷ್ಟು ಗೌರವ ಇದೆಯೋ ಅದೇ ನ್ಯಾಯಾಂಗನ ಮೊನ್ನೆ ಅವಮಾನ ಮಾಡಿದ ಸನಾತನಿಗಳ ಬಗ್ಗೆ ನಾವು ಖಂಡಿತ ವಿರೋಧ ವ್ಯಕ್ತಪಡಿಸ್ತೀವಿ, ನಮ್ಮ ಧಿಕ್ಕಾರ. ಈ ಒಂದು ಮಾತನ್ನು ಯಾಕೆ ಹೇಳ್ತೀನಿ ಅಂದ್ರೆ, ನ್ಯಾಯಾಂಗ ನಮ್ಗೆ ಕೊಡಬೇಕಾದ್ದು ನ್ಯಾಯ. ಸೌಜನ್ಯ ವಿಚಾರದಲ್ಲಿ ನ್ಯಾಯಾಂಗ ಏನೋ ನ್ಯಾಯ ಕೊಡಕ್ಕೆ ಪ್ರಯತ್ನ ಪಟ್ಟಿದೆ, ಇಲ್ಲ ಅಂತ ಹೇಳಕ್ಕಾಗಲ್ಲ. ಆದ್ರೆ ಅದನ್ನ ಕಾರ್ಯಗತ ಮಾಡ್ಲಿಕ್ಕೆ ಯಾಕೆ ವಿಫಲತೆ ನಡೀತಾ ಇದೆ ಇಲ್ಲಿ? ಏನ್ ನಡೀತಾ ಇದೆ ಇಲ್ಲಿ? ನಾ ಇಷ್ಟೇ ಹೇಳುದು, ಪ್ರಜಾಪ್ರಭುತ್ವದಲ್ಲಿ ನ್ಯಾಯ.
ಇದೊಂದು ಮಾನವೀಯ ಅನುಸಂಧಾನದ ದಿನ. ಎಲ್ಲಿ ನಮ್ಮ ಮನೆಯ ಮಗಳು ಸೌಜನ್ಯ ಅತ್ಯಾಚಾರವಾಗಿ ಕೊಲೆಯಾದಂಥ 13 ವರ್ಷದ ನಂತರ ನಿರಂತರವಾಗಿ ಹೋರಾಟ ಮಾಡಿಕೊಂಡು ಬರ್ತಾ ಇದ್ದೇವೆ. ಜಿಲ್ಲಾವಾರು, ತಾಲೂಕುವಾರು, ಹೋಬಳಿವಾರು ಇಂದು ಸೌಜನ್ಯಳಿಗೆ ನ್ಯಾಯ ಅನ್ನುವಂಥ ಹಕ್ಕೊತ್ತಾಯವನ್ನು ಮಂಡಿಸ್ತಾ ಇದ್ದೆ. ಸರ್ಕಾರಗಳು ನಮ್ಮ ಮಾನವೀಯ ಮನವಿಗಳಿಗೆ ಸ್ಪಂದಿಸ್ತಾ ಬಂದಾಗಿಯೂ ಕೂಡ SITಯ ತನಿಖೆಗಳು ಒಂದು ಬೆದರಿಕೆಯ ತಂತ್ರವಾಗಿ ಪುನರುತ್ಥಾನ ಆಗ್ತಾ ಇರೋದು ಅಸಹ್ಯಕರವಾದ ಬೆಳವಣಿಗೆ. ಈ ನಿಟ್ಟಿನಲ್ಲಿ ಸಮಗ್ರವಾದಂಥ ತನಿಖೆಯನ್ನು ಏನು ಮಾಡ್ತಾ ಇದೆ ಸರ್ಕಾರ, ಏನು ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ ನಡೆಸ್ತಾ ಇದೆ, ಅದರಲ್ಲಿ ಬಹಳಷ್ಟು ಬಂಗ್ಲಗುಡ್ಡದಲ್ಲಿ ಸಿಕ್ಕಂಥ ಮೂಳೆಗಳೇನಿದೆ, ಆ ಪೋಷಕರು ಎಲ್ಲೋ ಅಲಿತಾ ಇರ್ಬೋದು, ತನ್ನ ಹಿರಿಯರಿಗೋಸ್ಕರ ಮನೆ ಮಗ ಕಾಯ್ತಾ ಇರ್ಬೋದು, ಮಕ್ಕಳು ಕಾಯ್ತಾ ಇರ್ಬೋದು, ಮಗಳು ಕಾಯ್ತಾ ಇರ್ಬೋದು. ಈ ಎಲ್ಲ ಕಾರಣಕ್ಕೆ ಅಲ್ಲಿ ಸಿಕ್ಕಂಥ ಅಷ್ಟೂ ಮೂಳೆಗಳಿಗೆ ದಯಮಾಡಿ ಮುಕ್ತಿಯನ್ನು ಒದಗಿಸುವುದು ಘನ ಸರ್ಕಾರದ ಆದ್ಯ ಕರ್ತವ್ಯ. ಇಲ್ಲ ಅಂತ ಹೇಳಿದರೆ ಈ ಮೂಳೆಗಳನ್ನಿಟ್ಕೊಂಡು ಸರ್ಕಾರ ಸೂಪ್ ಕುಡಿಬೇಕಾದ ಪರಿಸ್ಥಿತಿಗಳು ಸೃಷ್ಟಿಯಾಗಬಹುದು. ಇದೊಂದು ಅವಮಾನಕರವಾದಂತಹ ಘಟನೆಗಳು. ಅಲ್ಲಿ ಅಷ್ಟೂ ಅಸ್ಥಿಪಂಜರಗಳು ಸಿಗ್ತಾ ಇದ್ದಾಗ ಅಲ್ಲಿಯ ಜನಪ್ರತಿನಿಧಿಗಳು ಧ್ವನಿ ಎತ್ತುತ್ತಾ ಇಲ್ಲ, ವಿಚಾರವನ್ನು ಮಂಡಿಸ್ತಾ ಇಲ್ಲ. ಯಾರು ಆ ಮೂಳೆಗಳು, ಯಾರದದು ಮೂಳೆಗಳು, ಯಾಕೆ ಅಲ್ಲಿ ಅಷ್ಟಾಚಾರಗಳು ನಡೆದವು, ಏನು ಇದರ ಒಳಮರ್ಮ ಇತ್ಯಾದಿಗಳನ್ನು ಶೀಘ್ರವಾಗಿ ಜನರಿಗೆ ಬಹಿರಂಗಗೊಳಿಸಬೇಕು. ಇಲ್ಲ ಅಂತ ಹೇಳಿದರೆ ಇತಿಹಾಸದಲ್ಲಿ ಕಡು ಕಳಂಕಿತವಾಗಿ ನಿಲ್ಲುವಂಥ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಇದು ಬರೀ ಧರ್ಮಸ್ಥಳದ ಪ್ರಕರಣವಾಗಿ ನಾವು ನೋಡ್ತಾ ಇಲ್ಲ, ಜನಮನದಲ್ಲಿ ಮನೆಯ ಮಗಳು ಸೌಜನ್ಯ ಅಂತ ನೋಡ್ತಾ ಇದ್ದೇವೆ. ಆ ಕಾರಣದಿಂದ ಈ ಮಗಳಿಗೆ ನ್ಯಾಯ ಸಿಕ್ಕಿದ್ರೆ ಇನ್ನು ರಾಜ್ಯಾದ್ಯಂತ ನ್ಯಾಯ ಸಿಗುತ್ತೆ ಅನ್ನುವಂಥ ಒಂದು ಹಕ್ಕೊತ್ತಾಯಕ್ಕೋಸ್ಕರ ಈ ದಿನ ಮೈಸೂರಿನಲ್ಲಿ ಅಂಬೇಡ್ಕರ್ ಪ್ರತಿಮೆ ಮುಂದೆ ಎಲ್ಲ ಮಾನವಂತ ಜನರು ಒಟ್ಟಿಗೆ ಸೇರಿದ್ದೇವೆ, ಸಂಘಟನೆಗಳು ಒಟ್ಟಿಗೆ ಸೇರಿದ್ದೇವೆ. ಅದರಲ್ಲಿ ಮುಖ್ಯವಾಗಿ ರೈತ ಸಂಘಟನೆ, ದಲಿತ ಸಂಘಟನೆ, ಈ ಒಡನಾಡಿ, ಸಮತಾ ವೇದಿಕೆ, ಪೌರ ಕಾರ್ಮಿಕ ಮಹಿಳಾ ಸಂಘಟನೆ, ಬಹಳಷ್ಟು ಬೇರೆ ಬೇರೆ ಕಡೆಯಿಂದ ಈ ಮಗುವಿಗೆ ಧ್ವನಿಯಲ್ಲಿ ಧ್ವನಿ ಆಗಲಿಕ್ಕೆ, ವಿಚಾರದಲ್ಲಿ ವಿಚಾರ ಆಗಲಿಕ್ಕೆ, ಏನಾದರೂ ಆಗಲಿ ನ್ಯಾಯ ಒದಗಿಸಿಕೊಡ್ಲೇಬೇಕು ಅನ್ನುವಂಥ ಹಕ್ಕೊತ್ತಾಯವನ್ನು ಮಂಡಿಸಿದ್ದೇವೆ. ಸರ್ಕಾರಕ್ಕೆ, ಮುಖ್ಯಮಂತ್ರಿಗಳಿಗೆ ಪತ್ರಗಳನ್ನು ಬರೆದಿದ್ದೇವೆ. ಈ ನಿಟ್ಟಿನಲ್ಲಿ ಏನು ಅಕ್ರಮಗಳು ನಡೀತಾ ಇದೆ, ಏನು ಬಡ್ಡಿ ದಂಧೆ ನಡೀತಾ ಇದೆ, ಏನು ದಲಿತರ ಭೂಮಿಗಳು ಕಸಿಯಲ್ಪಟ್ಟಿವೆ, ಏನು ಶೂದ್ರರ ಭೂಮಿಗಳು ಕಸಿಯಲ್ಪಟ್ಟಿವೆ, ಅವರಿಗೆ ವಾಪಸ್